ವಿಶ್ವ ದಾಖಲೆಗೆ ಸೇರಿದ 7 ಕಿಲೋಮೀಟರ್ ಕನ್ನಡ ಬಾವುಟದ ಐತಿಹಾಸಿಕ ಮೆರವಣಿಗೆ. 70ನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಬೆಣ್ಣೆನಗರಿ ದಾವಣಗೆರೆಯಲ್ಲಿ ವಿಶ್ವ ದಾಖಲೆಗೆ ಪಾತ್ರವಾದ ಮಹಾ ಕನ್ನಡ ಧ್ವಜ ಮೆರವಣಿಗೆ ಇಂದು ಭವ್ಯವಾಗಿ ಜರುಗಿತು. ಅಖಿಲ ಕರ್ನಾಟಕ ಕನ್ನಡ ಚಳವಳಿ ಕೇಂದ್ರ ಸಮಿತಿಯ ಜಿಲ್ಲಾ ಘಟಕದ ನೇತೃತ್ವದಲ್ಲಿ 7 ಕಿಲೋಮೀಟರ್ ಉದ್ದದ ಕನ್ನಡ ಬಾವುಟವನ್ನು 15,000 ವಿದ್ಯಾರ್ಥಿಗಳು ಹಿಡಿದು ನಗರದ ಪ್ರಮುಖ ಏಳು ವೃತ್ತಗಳ ಮೂಲಕ ಭವ್ಯವಾಗಿ ಸಾಗಿತು. ರಾಜ್ಯೋತ್ಸವದ ಸಂಭ್ರಮದಲ್ಲಿ ಮೂಡಿಬಂದ ಈ ಮಹಾ ಮೆರವಣಿಗೆ ಈಗ ಲಂಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ವಿಶ್ವ ದಾಖಲೆ ಪುಟಕ್ಕೆ ಅಧಿಕೃತವಾಗಿ ಸೇರಿಕೊಂಡಿದೆ.
ಸೊ ಇದಕ್ಕೆ ದಾವಣಗೆರೆ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಜನರು ಬಂದು, ಮುಂಬರುವ ನೆಕ್ಸ್ಟ್ ಪ್ರೋಗ್ರಾಮ್ಗಳಲ್ಲಿ ಎಲ್ಲರೂ ಬಂದು ಸೇರಿ, ಇನ್ನ ಸಾವಿರ ಇರೋದು ಲಕ್ಷ ಜನಕ್ಕೆ ಸೇರೋ ಅಂತ ಒಂದು ಕಾರ್ಯಕ್ರಮ ಆಗ್ಲಿ ಅಂತ ಕೇಳ್ಕೊಂತೀವಿ. ಎಲ್ಲರಿಗೂ ಧನ್ಯವಾದ.
ಧ್ವಜದ ಮೆರವಣಿಗೆನ ಹಮ್ಮಿಕೊಂಡಿದ್ವಿ. ಇದಕ್ಕೆ ತುಂಬು ಹೃದಯದಿಂದ ಸಹಕಾರ ಮಾಡಿ ಬಾವುಟನ ನಮ್ಮ ದಾವಣಗೆರೆ ಹೆಮ್ಮೆಯ ಜವಳಿ ಉದ್ಯಮಿಗಳಾದ BS Channabasappa and sons ರವರಿಂದ ಒಂದು 7 ಕಿಲೋಮೀಟರ್ ಉದ್ದದ ಐತಿಹಾಸಿಕ ಬಾವುಟ ನಿರ್ಮಾಣವಾಗಿದೆ. ನೀವೀಗ ನೋಡ್ಬೋದು, ಈ ಒಂದು ಐತಿಹಾಸಿಕ ಬಾವುಟ ಸರಿಸುಮಾರು 1700 ಕೆಜಿ ತೂಕ ಬರ್ತಾ ಇದೆ. ಇದನ್ನ ಹೊತ್ತೊಯ್ಯಲು ದಾವಣಗೆರೆಯ ನಾನಾ ಸಂಘ ಸಂಸ್ಥೆಗಳಿಂದ, ಶಾಲಾ ಕಾಲೇಜುಗಳಿಂದ ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲ ಸೇರಿ ಒಂದು 15,000 ಜನ ಈ ಒಂದು ಬಾವುಟನ ಹಿಡಿದು ಪ್ರದರ್ಶನ ಮಾಡೋದ್ರ ಮೂಲಕ ನಾವು ವಿಶ್ವ ದಾಖಲೆಯ ಒಂದು ಪುಟಕ್ಕೆ ದಾವಣಗೆರೆಯ ಹೆಸರನ್ನ ಸೇರ್ಸೋದಕ್ಕೆ ಎಲ್ಲರೂ ಸಜ್ಜಾಗಿದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಕನ್ನಡ ಚಳವಳಿ ಕೇಂದ್ರ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಗುರುದೇವ್ ನಾರಾಯಣ್ ಕುಮಾರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೆ ಮುಖ್ಯ ಕಾರ್ಯನಿರ್ವಾಹಕಾರಿಗಳು ಜಿಲ್ಲಾ ಪಂಚಾಯತ್ ಇವರುಗಳು ಕೂಡ ಎಲ್ಲರ ಜೊತೆಗೆ ಸೇರಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಮಾಡಲಿದ್ದಾರೆ. ಹಾಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಸೂಚಿಸಿ ನಮ್ಮ ಜೊತೆಗೆ ಕೈ ಜೋಡಿಸಿರೋದು ಬಹಳ ವಿಶೇಷವಾಗಿ ಎಲ್ಲ ಸಂಘಟನೆಗಳು ಕೂಡ ನಮ್ಮ ಜೊತೆಗೆ ಭಾಗವಹಿಸ್ತಾ ಇದ್ದಾರೆ.